ಜೊತೆ ಒಂದು ಸಲ ಮಾತಾಡಬೇಕಾದ್ರೆ ನೀವು ಹೇಳಿದ್ರಿ, ನೀವು ಕೃಷಿ ಬಜೆಟಲ್ಲಿ ಸಹ ಕೆಲವು ಸರ್ಕಾರಗಳ ಜೊತೆ ಕೆಲಸ ಮಾಡಿದ್ರಿ ಅಂತ. ಸರ್, ಮುಂದಿನ ಪ್ರಶ್ನೆ ಏನಂತಂದರೆ ಸರ್, ಸಿಕ್ಕಿಂ ನಿಮಗೆ ಗೊತ್ತು, ನಮ್ಮ ಪ್ರಪಂಚದಲ್ಲೇ ಮೊದಲನೇ ಆರ್ಗ್ಯಾನಿಕ್ ಸ್ಟೇಟ್, ಮೊದಲ ಸಾವಯವ ರಾಜ್ಯ.
ಹೌದು
ಅದು ನಮಗೆ ಒಂದು ಹೆಮ್ಮೆ ನಮ್ಮ ದೇಶಕ್ಕೆ.
ಹೌದು.
ಸರ್, ಅಲ್ಲಿ ಏನು ಮಾಡಿದ್ರು ಅಂತಂದರೆ ಅವರು ತಾಲೂಕು ಹಂತದಲ್ಲಿ, ಗ್ರಾಮ ಪಂಚಾಯಿತಿ ಹಂತದಲ್ಲಿ ಎಕ್ಸ್ಪರ್ಟೈಸ್ಗಳನ್ನ ಎಕ್ಸ್ಪರ್ಟ್ಗಳನ್ನ ತಂದು ಅವರ ಮೂಲಕ ರೈತರನ್ನ ಬದಲಾಯಿಸಿ ಒಳ್ಳೆ ಕೃಷಿ ಚಟುವಟಿಕೆಗಳನ್ನು ಆರಂಭಿಸಿ ಒಳ್ಳೆ ಟ್ರೈನಿಂಗ್ ಕೊಟ್ಟು ಇಡೀ ರಾಜ್ಯನೇ ಬದಲಾಯಿಸಿದ್ರು ಸರ್. ಇಲ್ಲಿ ನಮ್ಮ ರಾಜ್ಯ ಅಥವಾ ಕೇಂದ್ರ ಸರ್ಕಾರ ಈ ಥರ ಏನಾದರೂ ಮಾಡ್ಬೋದಾ? ಮಾಡ್ತಿದ್ರೆ ಅಥವಾ ಎಷ್ಟೊಂದು ಯೋಜನೆಗಳು ಮಾಡ್ತಿರ್ತಾರೆ ಸರ್, ಏನಕ್ಕೆ ಬದಲಾವಣೆ ಆಗ್ತಿಲ್ಲ?
ಇದು ಏನಾಗಿದೆ ಅಂದರೆ, ಹೇಳಬೇಕು ಅಂದರೆ ಅಬ್ದುಲ್ ಕಲಾಂ ಅವರು ರಾಷ್ಟ್ರಪತಿಯಾಗಿದ್ದಾಗ, ಯಡಿಯೂರಪ್ಪನವರು ಬಿ ಜೆ ಪಿ ಗೌರ್ಮೆಂಟು ಮೊದಲ ಬಾರಿ ಬಂದಾಗ ಈ ಸಾವಯವ ಕೃಷಿ ಮಾಡಬೇಕು ಅಂತಲೇ ಸಾವಯವ ಕೃಷಿಗೆ ಅವರು ಇನ್ನೂರು ಕೋಟಿ ಹಣನ ಪ್ರತಿ ವರ್ಷ ಬಡ್ಜೆಟಲ್ಲಿ ರಿಸರ್ವ್ ಮಾಡಿರು. ನಮ್ಮ ರಾಜ್ಯದಲ್ಲೂ ನಡೀತು ಸಾವಯವ ಕೃಷಿ ಮಿಷನ್ ಅಂತ ಹೇಳ್ಬಿಟ್ಟು ನೂರ ಎಪ್ಪತ್ತಾರು ತಾಲ್ಲೂಕಲ್ಲೂ ಆ ಫಂಡ್ಗಳನ್ನು ಇಟ್ಟು ಜಾರಿಗೆ ತಗೊಂಬಂದು ಪ್ರತಿ ತಾಲ್ಲೂಕಲ್ಲೂ ಕೂಡ ಅದರದ್ದೇ ಆದಂಥ ಒಂದು ನಮ್ಮ ಸಾವಯವ ಕೃಷಿಗೆ ಸಂಬಂಧಪಟ್ಟಂಥ ಒಂದು ಸಂಘಟನೆಗಳನ್ನು ಮಾಡಿ ಕೃಷಿ ಮಿಷನ್ ಅಡಿನಲ್ಲಿ ಆ ಸಾವಯವಕ್ಕೆ ಒತ್ತು ಕೊಟ್ಟು ಅದನ್ನು ಬೇಕಾದಷ್ಟು ವ್ಯವಸ್ಥೆ ಮಾಡಿ ಮಾಡಿದರು.
ನಮ್ಮ ರಾಜ್ಯದಲ್ಲೂ ನಡೀತು.
ನಾನು ಕೂಡ ಅದರಲ್ಲಿ ಅದು ಇರೋವರೆಗೂ ಕೂಡ ಒಬ್ಬ ನಿರ್ದೇಶಕನಾಗಿ ನಾನು ನಮ್ಮ ತಾಲೂಕಲ್ಲೂ ಕೆಲಸ ಮಾಡಿದ್ದೀನಿ. ಬೇಕಾದಷ್ಟು ಅನುದಾನಗಳನ್ನು ಕೊಟ್ಟದ್ದನ್ನು ನಾವು ಎಲ್ಲರ ಮನೆ ಬಾಗಿಲಿಗೂ ನಾವೇ ತಗೊಂಡೋಗಿ ಯಾವುದೇ ಮಧ್ಯವರ್ತಿಗಳು ಇಲ್ದಲೇ ಅಥವಾ ಅವ್ರಿಗೆ ಲಂಚ ಗಿಂಚ ಇದೇನು ಇಲ್ದಲೇ ಕಾಮಗಾರಿಗಳನ್ನು ಮಾಡಿಸ್ಕೊಟ್ಟು, ಕಾಮಗಾರಿಗಳು ಅಂದರೆ ಈಗ ಗೋಬರ್ ಗ್ಯಾಸ್ ಇರ್ಬೋದು ಯೂನಿಟ್ಟು. ನಾನು ಇಪ್ಪತ್ತೆಂಟು ವರ್ಷ ಕಾಲ ಗೋಬರ್ ಗ್ಯಾಸ್ ಯೂನಿಟಲ್ಲಿ ನನ್ನ ಹಸುಗಳು ಸಾಕಾಣಿಕೆ ಒಳಗಡೆ ಅದನ್ನು ಮಾಡಿದ್ದೀನಿ, ಮಾಡ್ಕೊಂಡು ಬೇಕಾದಷ್ಟು ಉಪಯೋಗಿಸ್ಕೊಂಡಿದ್ದೀನಿ. ಇಲ್ಲದೇ ಇರೋರಿಗೆ ಅದನ್ನು ಪ್ರೋತ್ಸಾಹ ಕೊಟ್ಟು ಅದನ್ನು ಮಾಡಿಸಿ, ಮತ್ತು ತಿರ್ಗಾ ನಮಗೆ ಹಸುಗಳ ಕೊಟ್ಟಿಗೆ ಮಾಡ್ಕೊಳ್ಳೋ ವಿಚಾರದಲ್ಲಿರ್ಬೋದು, ಕೃಷಿ ಹೊಂಡ ಮಾಡ್ಕೊಳ್ಳೋದ್ರಲ್ಲಿ ವಿಚಾರ ಇರ್ಬೋದು, ಆಮೇಲೆ ಸಾವಯವಕ್ಕೆ ಎರೆಹುಳು ಗೊಬ್ಬರ ಮಾಡ್ಕೋತೀವಿ ಅನ್ನೋರ್ಗಿರ್ಬೋದು, ಈ ಥರ ಬೇಕಾದಷ್ಟು ಸೌಕರ್ಯಗಳಲ್ಲಿ ಏನು ಬಂದಿರುತ್ತೋ ಅದನ್ನೆಲ್ಲ ನಾವು ತಲುಪಿಸಿ ಸುಮಾರು ವರ್ಷ ಕಾಲ ನಾನು ಅದರಲ್ಲಿ ಕೆಲಸ ಮಾಡಿದ್ದೀನಿ. ಅದಕ್ಕೆ ಮುಂಚೆ ನಾನು ಸುಮಾರು ಈಗ ಒಂದು ಇಪ್ಪತ್ತೈದು ವರ್ಷದಲ್ಲೇ ನಾವು ನೀವು ಕೇಳಿರ್ಬೋದು, ಹಾಸನ ಎಫ್ ಎಮ್ ಸ್ಟೇಷನಲ್ಲಿ ವಿಜಯ್ ಅಂಗಡಿ ಅವರು ಅಂಥೇಳಿ ಇದ್ದಾರೆ.
ಇಲ್ಲ ಸರ್, ಅಷ್ಟು ನಾಲೆಡ್ಜ್ ಇಲ್ಲ.
ಇರಲಿ, ಅವರು ಇತ್ತೀಚೆಗೆ ಮಡಿಕೇರಿ ಟ್ರಾನ್ಸ್ಫರ್ ಆಗಿತ್ತು, ಮತ್ತೆ ವಾಪಸ್ ಈಗ ಜಾವಾಗ ಆರ್ಸಿಕೆ ಹಾಸನ ಇದಕ್ಕೆ ಬಂದಿದ್ದಾರೆ. ನಾವೆಲ್ಲ ಒಂದು ಪರಿಸರ ಪ್ರಿಯರ ಸಂಘಟನೆ ಅಂತ ಮಾಡಿಕೊಂಡು ಸುಮಾರು ಇಪ್ಪತ್ತೈದು ವರ್ಷದ ಹಿಂದೆಯೇ ಅಲ್ಲೂ ಕೂಡ ಮಾಡಿ ನಾವು ಪುಣ್ಯಭೂಮಿ ಅಂತೇಳಿ ಒಂದು ಹಾಸನದ ಹತ್ರ ಒಂದು ಭೂಮಿಯನ್ನು ನಾವೇ ಎಲ್ಲ ಸದಸ್ಯರುಗಳೆಲ್ಲ ಸೇರಿಕೊಂಡು ಒಂದಿಷ್ಟು ಬಂಡವಾಳ ಹಾಕಿ ಎಲ್ಲರೂ ಕೂಡ ಸ್ವಯಂ ಪ್ರೇರಿತರಾಗಿ ನಾವೆಲ್ಲ ಸಂಘಟಿತರಾಗಿ ಅದನ್ನು ಮಾಡಿ ಅಲ್ಲಿ ಸಾವಯವ ಕೃಷಿ ಬಗ್ಗೆ ಜನಗಳಲ್ಲಿ ಒಂದು ಸಭೆಗಳನ್ನು ಸೇರಿಸಿ ಪ್ರತಿಯೊಬ್ಬ ರೈತನ ತೋಟದಲ್ಲೂ ಪ್ರತಿ ತಿಂಗಳು ಒಂದೊಂದು ಸಭೆ ಅಂತ ಹೇಳಿ ಮಾಡಿ ಅದರ ಅರಿವು ಮೂಡಿಸೋದಕ್ಕೆ ಸಾಕಷ್ಟು ಜನ ಅಲ್ಲಿ ಸುತ್ತಮುತ್ತನವ್ರು ಇರ್ಬೋದು, ನಮ್ಮ ಇದಕ್ಕೆ ಸಂಬಂಧಪಟ್ಟಂಥ ಸದಸ್ಯರುಗಳಿರ್ಬೋದು, ಬರೀ ಸಾವಯವ ಕೃಷಿ ಮೇಲೆ ಚರ್ಚೆ, ಹೇಗೆ ಮಾಡಬೇಕು, ಏನು ಮಾಡಬೇಕು, ಬೆಳೆ ಹೆಂಗೆ ಬೆಳಿಬೇಕು, ಅದಕ್ಕೆ ಸಂಬಂಧಪಟ್ಟಂಥ ಪ್ರವಾಸಗಳು, ಸಾವಯವ ಕೃಷಿಕರು ಎಲ್ಲೆಲ್ಲಿ ಯಾರ್ಯಾರಿದ್ದಾರೆ, ಎಲ್ಲೆಲ್ಲಿ ಮಾಡ್ತಾ ಇದ್ದಾರೆ ಅಂತ ಕಡೆಗೆಲ್ಲ ಪ್ರವಾಸನೂ ಹೋಗಿ ಅಧ್ಯಯನ ಪ್ರವಾಸಗಳನ್ನು ಮಾಡಿ ಇವನ್ನೆಲ್ಲ ನಾವು ಆವಾಗಿನಿಂದಲೂ ನಾವೇ ಒಂದು ಸ್ವಯಂ ಪ್ರೇರಿತರಾಗಿ ಇದನ್ನೆಲ್ಲ ಮಾಡ್ಕೊಂತ ನಮ್ಮ ಸಂಘಟನೆ ಒಳಗೆ ಮಾಡ್ತಾ ಬಂದಿದ್ದು. ಸಾವಯವ ಕೃಷಿ ಮಿಷನಲ್ಲೂ ಮಾಡ್ಕೊತಾ ಬಂದೆ. ಇದು ಏನಾಗುತ್ತೆ ಅಂದರೆ ಬರ್ತಾ ಬರ್ತಾ ಗೌರ್ಮೆಂಟ್ಗಳು ಬದಲಾವಣೆ ಆಗ್ತಾ ಹೋದಂಗೆ ಅವ್ರು ಮಾಡಿದ್ದು ಈ ಗೌರ್ಮೆಂಟ್ ಕಿತ್ತಾಕೋದು, ಈ ಗೌರ್ಮೆಂಟ್ ಮಾಡಿದ್ದು ಮುಂದೆ ಗೌರ್ಮೆಂಟ್ ಕಿತ್ತಾಕೋದು, ಪರ್ಮನೆಂಟಾಗಿ ಯಾವ್ದು ಇರಬೇಕು ಸಾವಯವ ಇರಬೇಕಾದ್ ನಮ್ಮ ನಿಜವಾಗ್ಲೂ ಮೂಲಭೂತ. ಅದು ಎಲ್ಲ ಕಡೆ ಎಲ್ಲ ರಾಜ್ಯದಲ್ಲೂ ಬರಬೇಕು. ಇವತ್ತು ಸಿಕ್ಕಿಮ್ಮು ಅಂತಲ್ಲ, ಸಿಕ್ಕಿಮ್ಮಲ್ಲಿ ಜನ ಒಪ್ಕೊಂಡ್ರು ಒಪ್ಕೊಂಡ್ರು ಸರ್ಕಾರನದು ಪ್ರೋತ್ಸಾಹ ಕೊಡ್ತು, ಅವ್ರು ನಡ್ಕೊಂಡು ಹೋಗ್ತಾ ಇದೆ ಇದ್ದಾರೆ. ಈಗ ನಮ್ಮದನ್ನ ಇಲ್ಲಿ ಸರ್ಕಾರದಲ್ಲೂ ನಾವು ಸಾವಯವ ಕೃಷಿ ಮಿಷನ್ ಅಂತ ಮಾಡಿ ನಡ್ಕೊಂಬಂದಿದ್ದನ್ನು ನೆಕ್ಸ್ಟ್ ಗೌರ್ಮೆಂಟು ಅಥವಾ ನೆಕ್ಸ್ಟ್ ಮುಖ್ಯಮಂತ್ರಿಗಳು ಬಂದರೆ ಕಿತ್ತಾಕ್ಬಿಟ್ರೆ ನಾವೇನು ಮಾಡೋಕ್ಕಾಗತ್ತೆ? ಬಡ್ಜೆಟಲ್ಲಿ ಹಣನೇ ಇಡದೆ ಹೋದ್ರೆ ನಾವೇನು ಮಾಡೋಕ್ಕಾಗತ್ತೆ? ಈ ಥರದನ್ನೆಲ್ಲ ಪ್ರೋತ್ಸಾಹ ಕೊಡೋದಲ್ಲೇ ಅದನ್ನು ಅಲ್ಲಲ್ಲೇ ಅವರವರೇ ಮುಚ್ತಾ ಬಂದಾಗ
ಗಂಡ ಹೆಂಡತಿ ಜಗಳ ಕೂಸು ಬಡವಾಯಿತು.
ಹಂಗಾಗಿದ್ದ ಕತೆ ಇಲ್ಲಿ. ಇಲ್ಲರ ಇಲ್ಲೂ ನಮ್ಮ ರಾಜ್ಯದಲ್ಲೂ ಇವತ್ತಿತ್ತು, ಆ ಮಟ್ಟಕ್ಕೆ ಹೋಗಿತ್ತು. ಏನು ಅಂದರೆ ಇದೆಲ್ಲ ಜನಗಳು ಅರ್ಥ ಮಾಡ್ಕೋಬೇಕು. ಸಾವಯವ ಮಾಡೋದು ನಿಜವಾಗ್ಲೂ ತುಂಬ ಒಳ್ಳೇದು. ಯಾಕೆ ನಾನು ಇವಾಗ ನನ್ನ ಕೃಷಿನಲ್ಲೂ ನಾನು ಸುಮಾರು ಇಪ್ಪತ್ತೈದು ವರ್ಷದ ಮೇಲಿಂದಲೂ ನಾನು ಸಾವಯವ ಕೃಷಿಗೆ ಹೆಚ್ಚಿಗೆ ಒತ್ತು ಕೊಟ್ಟು ಒಲವು ಕೊಟ್ಟು ಮಾಡ್ತಲೇ ಬಂದಿದ್ದೀನಿ. ಗೋಬರ್ ಗ್ಯಾಸ್ ಇಪ್ಪತ್ತೆಂಟು ವರ್ಷ ಇಟ್ಕೊಂಡಿದ್ರೆ ಅದು ಸ್ಲರಿ ಉಪಯೋಗಿಸ್ಕೊಂಡು ಬೇಕಾದಷ್ಟು ಬೆಳೆಗಳನ್ನು ಬೆಳೆದೀನಿ. ಮನೆಗೆ ಲೈಟಿಂಗು ಉಪಯೋಗಿಸ್ಕೊಂಡು ಅಥವಾ ಗ್ಯಾಸ್ ಅಡುಗೆಗೆ ಆವಾಗಲೇ ಉಪಯೋಗಿಸ್ಕೊಂಡು ಅದನ್ನೂ ಎಲ್ಲ ಬಳಸ್ತಾ ಇದ್ದೀನಿ. ಇತ್ತೀಚೆಗೆ ಅವೆಲ್ಲ ಕೆಲವು ಸಮಸ್ಯೆಗಳಾಗಿ ಬೇರೆ ಬೇರೆ ಬದಲಾವಣೆಗಳನ್ನು ನಾವು ಮಾಡ್ಕೋಬೇಕಾಗಿದೆ. ಹಾಗೆ ಇಲ್ಲಿ ನಾವು ಮಾಡ್ತಾ ಹೋದಾಗ ಸಾವಯವ ಕೃಷಿನ ಮಾಡೋದೇನು ಬಾ ಎಂಬತ್ತು ಭಾಗ ನಾನು ಇವತ್ತು ಸಾವಯವದಲ್ಲೇ ಇದ್ದೀನಿ.
ತುಂಬ ಒಳ್ಳೆ ವಿಚಾರ ಸರ್ ಇದು.
ಇಪ್ಪತ್ತು ಭಾಗ ನಾನು ಇಲ್ಲ ಅಂತ ಹೇಳಲ್ಲ, ಯಾಕೆ ನಾನು ಪೂರ್ತಿ ನಾನು ಅದನ್ನು ಮುಚ್ಕೊಂಡು ಹೇಳೋಕ್ಕೆ ತಯಾರಿಲ್ಲ. ಯಾಕೆಂದರೆ ಇವತ್ತಿನ ಕಾಂಪಿಟೇಷನ್ ವರ್ಲ್ಡಲ್ಲಿ ನಾನು ಎಲ್ಲರಂತೆ ಬೆಳೆ ಬೆಳಿಬೇಕಾದ ಕೆಲವೊಂದು ಅನಿವಾರ್ಯ ಪರಿಸ್ಥಿತಿ, ಯಾವುದೋ ಫಂಗಸ್ ಅಟ್ಯಾಕ್ ಆಗುತ್ತೆ, ಇನ್ನೇನೋ ಕೀಟ ಬರುತ್ತೆ.
ಮಾಡಲೇಬೇಕಾಗುತ್ತೆ ಸರ್. ಹೌದು
ಈಗ ನಾನು ಯಾವುದೋ ನಮ್ಮ ಮನೇಲಿ ನಮ್ಮ ಹಿರಿಯರೊಬ್ರು ಯಾರೋ ಸೀರಿಯಸ್ ಅದ ತಗೊಂಡೋಗಿ ಆಸ್ಪತ್ರೆಗೆ ತಗೊಂಡೋಗಿ ನಾನು ಆಯುರ್ವೇದಿಕ್ಕು, ನಾನು ಹೋಮಿಯೋಪತಿ, ನಾನು ಅಲೋ ಅಂತ ಹೇಳ್ಕೊಂಡು ಕೂತ್ಕೊಂಡ್ರೆ ಆಗೋದಿಲ್ಲ. ಇರೋ ಹಾಸ್ಪಿಟ್ಲ್ ಫೆಸಿಲಿಟಿ ಎಲ್ಲಿ ಒಳ್ಳೆ ಡಾಕ್ಟರ್ ಇರ್ತಾರೋ ಅಲ್ಲಿ ತೊಗೊಂಡೋಗಿ ಕೊಟ್ಟಾಗ ಅವ್ರು I C ಯುನಲ್ಲಿ ಹಾಕೊಂಡು ಅವ್ರನ್ನೆಲ್ಲ ಟ್ರೀಟ್ಮೆಂಟ್ ಕೊಟ್ಟು ಸದ್ಯ ಬದುಕು ಬಂದರೂ ಸಾಕು ಅಂತೀವಿ.
ಹೌದು ಸರ್, ಖಂಡಿತ.
ಆಮೇಲೆ ಅಲ್ಲಿ ಟ್ರೀಟ್ಮೆಂಟ್ ಏನು ಕೊಟ್ಟರು ಡಾಕ್ಟ್ರೇ ಇದು ಕೊಡಿ ಅದು ಕೊಡಿ ಅಂತ ಅವ್ರಿಗೆ ಅಡ್ವೈಸ್ ಮಾಡಿದ್ರೆ ನೀನು ಪೇಷಂಟ್ ಕರ್ಕೊಂಡು ನಡಿಯಪ್ಪ ಆಚೆಗೆ ಅಂತಾರೆ.
ಹೌದು ಹೌದು
ಅವಾಗ ನಮಗೆ ಉಳಿದ್ರು ಸಾಕು ಅನ್ನೋ ಸ್ಥಿತಿಗೆ ಬರ್ತೀವಿ. ಹಾಗೆ ಅಂಥ ಅನಿವಾರ್ಯ ಸ್ಥಿತಿನಲ್ಲಿ ಬೆಳೆನ ಉಳಿಸ್ಕೊಂಡು ಮ್ಯಾಕ್ಸಿಮಮ್ಮು ಏನು ಮಣ್ಣನ್ನು ಹಾಳು ಮಾಡಬಾರ್ದು.
ಹೌದು.
ಬಂದಂಥ ಕೀಟ ರೋಗನ ಹತೋಟಿಗೆ ತಗೊಂಡು ಮತ್ತೆ ನೀವು ವಾಪಸ್ ಸಾವಯವ ಪದ್ಧತಿನಲ್ಲಿ ಈಗ ಬೇವಿನೆಣ್ಣೆ ಇರ್ಬೋದು, ಬೇವಿನ ಹಿಂಡಿ ಇರ್ಬೋದು, ಕೆಲವು ಬೇಕಾದಷ್ಟು ಟ್ರೈಕೋಡರ್ಮಾ, ಸುಡೋಮಾನಸು ಇಂಥದ್ದೆಲ್ಲ ಬೇಕಾದಷ್ಟಿದೆ ಗೊಬ್ಬರಗಳಲ್ಲಿ ಬಳಸೋದಕ್ಕೆ ಇವತ್ತು ವಿಧಾನಗಳು, ಬಯೋ ಆರ್ಗ್ಯಾನಿಕ್ಸು ಇವೆಲ್ಲ ಬೇಕಾದಷ್ಟು ಬಂದಿದ್ದಾವೆ. ಅವನ್ನೆಲ್ಲ ಉಳಿಸ್ಕೊಳ್ಳೋದಕ್ಕೆ ಬೇಕಾದಷ್ಟು ಟ್ರೈ ಮಾಡ್ಬೋದು. ಮಿತಿ ಮೀರಿದಾಗ ನಾವು ಒಂದು ಹೆಜ್ಜೆ ಮುಂದೆ ಹೋಗಿ ಅದನ್ನು ಕಂಟ್ರೋಲಿಗೆ ತಗೊಂಡು ಮತ್ತೆ ವಾಪಸ್ಸು ನಾವು ಸಾವಯವದಲ್ಲಿ ಮುಂದುವರಿಬೇಕು. ಭೂಮಿನ ಯಾವತ್ತೂ ಕೆ ಮಣ್ಣನ್ನು ಕೆಡಿಸಬಾರ್ದು. ಮಣ್ಣಿಗೆ ಏನಿದ್ರು ಹಸಿರಲೆ ಗೊಬ್ಬರ, ಹೊರಮಣ್ಣು, ಫಲವತ್ತಾದ ಹೊರಮಣ್ಣು, ನಮ್ಮ ಕಾಂಪೋಸ್ಟು ಏನು ಇದು ಮಾಡುವಂಥದ್ದು, ನಮ್ಮ ಹಸುಗಳನ್ನು ಸಾಕಾಣಿಕೆ ಮಾಡಿ ಅದರಲ್ಲಿ ಬರ್ತಕ್ಕಂಥ ಗಂಜಲ, ಜೀವಾಮೃತ ಇನ್ನು ಬೇಕಾದಷ್ಟು ಸಿಗ್ತವೆ ಹೊರಗಡೆ ಮಾರ್ಕೆಟಲ್ಲಿ ಸಿಗ್ತವೆ. ಆದರೆ ಸಿಕ್ಕೋ ವಸ್ತುಗಳಿಗಿಂತ ಎರೆ ಗೊಬ್ಬರ ಆಗಲಿ, ಕುರಿ ಮಂದೆ ಆಗಲಿ, ಹೊರಮಣ್ಣಾಗಲಿ, ನಮ್ಮದೇ ಆದಂಥ ಕೊಟ್ಟಿಗೆ ಗೊಬ್ಬರ ಆಗಲಿ, ಹಸಿರೆಲೆ ಗೊಬ್ಬರ ಆಗಲಿ, ಅಥವಾ ನಮಗೆ ಸಿಗ್ತಕ್ಕಂಥ ಇರ್ತಕ್ಕಂಥ ಹಿಂಡಿಗಳು, ಬೇವಿನ ಹಿಂಡಿ ಇರ್ಬೋದು, ಹೊಂಗೆ ಹಿಂಡಿ ಇರ್ಬೋದು, ಅರಳು ಹಿಂಡಿ ಇರ್ಬೋದು, ಈ ಥರ ಇಂಥವನ್ನೆಲ್ಲ ಬಳಸ್ಕೊಂಡು ನಾವು ನಮ್ಮ ಭೂಮಿಯನ್ನು ಫಲವತ್ತಾಗಿಟ್ಕೊಂಡಾಗ ರೆಸಿಸ್ಟಿಂಗ್ ಪವರ್ ಅದರಲ್ಲೇ ತ ಮಣ್ಣಿನಲ್ಲೇ ಬಂದಿರುತ್ತೆ.
ಹೌದು.
ಯಾವುದೇ ರೋಗ ರುಜಿನಗಳನ್ನು ತಡ್ಕೊಳ್ತಕ್ಕಂಥ ಶಕ್ತಿನೂ ಅದಕ್ಕಿರುತ್ತೆ. ಅದಕ್ಕೂ ಮಿತಿ ಮೀರಿ ಇವತ್ತಿನ ಹವಾಮಾನದಲ್ಲಿ, ಇವತ್ತಿನ ವಾತಾವರಣದಲ್ಲಿ ಕೆಲವೊಂದ್ಸಲಿ ಬೇರೆ ಬೇರೆ ಕಾರಣಗಳಿಗೋಸ್ಕರ ಬರುತ್ತೆ. ಬಂದಾಗ ನಾವು ಅದನ್ನು ಕಂಟ್ರೋಲ್ ಮಾಡ್ಕೊಂಡು ಮಾಡ್ಕೊಂಡು ಹೋಗಬೇಕೇ ವಿನ, ಈಗ ಯಾವುದೋ ಯಾರ್ದೋ ಮನೆಯಲ್ಲಿ ಒಬ್ಬ ತಾಯಿ ಒಂದು ಮಗುನ ಚಿಲ್ಡ್ರನ್ ಸ್ಪೆಷಲಿಸ್ಟ್ ಹತ್ರ ಕರ್ಕೊಂಡು ಹೋಗ್ತಾರೆ. ಮಕ್ಕಳ ಡಾಕ್ಟ್ರ್ ಹತ್ರ ಕರ್ಕೊಂಡೋದ್ರೆ, ಡಾಕ್ಟ್ರೇ ನನ್ನ ಮಗು ನೋಡಿ ಏನಾದರೂ ಕಿರ್ಬೇಳ್ ದಪ್ಪನೇ ಇದೆ, ಹೆಬ್ಬೆಟ್ಟಿನ ದಪ್ಪ ಬಲವಾಗಲೇ ಇಲ್ಲ, ಏನು ಮಾಡಬೇಕು?
ನಮ್ಮ ನಮ್ಮನೇಲಿ ಇಲ್ಲೇ ಓಡಾಡ್ತಿದ್ದಾನೆ.
ಅಲ್ಲ ಅಲ್ಲ ಹಂಗಲ್ಲ, ಅದನ್ನು ನಾನು ನೋಡಿ ಹೇಳ್ತಾ ಇಲ್ಲ, ಇದನ್ನು ನಾನು ಸ್ವತಃ ಕಂಡು ಕೇಳಿರತಕ್ಕಂಥದ್ದು.
ಹೌದು ಸರ್.
ಅಲ್ಲಿ ಹೋದಾಗ ಡಾಕ್ಟ್ರಿಗೆ ಹೇಳ್ತಾರೆ, ಡಾಕ್ಟ್ರ್ ಏನು ಹೇಳ್ತಾರೆ, ಮಗು ಚೆಕ್ ಮಾಡಿಬಿಟ್ಟು, ನೋಡಮ್ಮ ನಿಮ್ಮ ಮಗು ತುಂಬ ಆರೋಗ್ಯವಾಗಿದ್ದಾನೆ, ಏನೂ ಸಮಸ್ಯೆ ಇಲ್ಲ, ನೀವು ಕೊಡ್ತಕ್ಕಂಥ ಫುಡ್ಗಳ ಕ್ರಮ ಸ್ವಲ್ಪ ಬದಲಾವಣೆ ಮಾಡ್ಕೋಬೇಕು, ಒಳ್ಳೆ ಹಣ್ಣು ತ ಆಹಾರ, ಹಣ್ಣು, ಹಾಲು, ತರಕಾರಿ, ಸಾಧ್ಯವಾದರೆ ಕೋಳೆ ಮೊಟ್ಟೆ, ಇಂಥದನ್ನೆಲ್ಲ ಕೊಟ್ಕೊಂಡು ಸ್ವಲ್ಪ ಸ್ವಚ್ಛವಾಗಿ ಇಟ್ಕೊಂಡು ಕಾಲು ಕಾಲಕ್ಕೆ ಇದನ್ನೆಲ್ಲ ಕೊಟ್ಕೊಂಡು ಇದಕ್ಕೊಂದು ಟಾನಿಕ್ ಬರ್ಕೊಡ್ತೀನಿ, ಇದನ್ನು ಹಾಕಮ್ಮ ಅಂತ ಅವ್ರು ಹೇಳ್ತಾರೆ.
ಓಕೆ.
ನಮ್ಮ ಜನ ಏನು ಮಾಡ್ತಾರೆ, ಅಂಗಡಿಲಿ ಹೋಗೋದು, ಮೆಡಿಕಲ್ ಸ್ಟೋರಲ್ಲಿ ಒಂದು ಕೇಳಿದ್ರೆ ಅವ್ರು ನಾಲ್ಕು ತಗೊಂಡು ಹೋಗೋದು, ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಬರೀ ಅದನ್ನೇ ಒಯ್ಯೋದು, ಹಿಂದೆ ಬಾಕಿನೆಲ್ಲ ಬಿಟ್ಬಿಡೋದು.
ಹೌದು ಹೌದು, ಹಣ್ಣು ತರಕಾರಿ ಬಿಡೋದು.
ಮತ್ತೆ ಡಾಕ್ಟ್ರ್ ಹತ್ರ ಹೋಗಿ, ಡಾಕ್ಟ್ರೇ ನನ್ನ ಮಗು ಹಿಂಗೆ ದಪ್ಪ ಆಗಲೇ ಇಲ್ಲ ಅಂತಾರೆ. ಹಾಗೆ ನಾವು ಭೂಮಿಯನ್ನು ಯಾವತ್ತೂ ಕೆಡಿಸ್ಕೋಬಾರ್ದು. ಭೂಮಿಯನ್ನು ಸಮತೋಲನವಾಗಿ, ಸಮೃದ್ಧವಾಗಿ, ಸದೃಢವಾಗಿ ಇಟ್ಕೊಂಡಿದ್ರೆ ಆವಾಗ ಟಾನಿಕ್ ರೂಪದಲ್ಲಿ ನಾವು ಇವುಗಳನ್ನೆಲ್ಲ ಬಳಸಬೇಕೇ ವಿನ, ತಪ್ಪು ಒಪ್ಪುಗಳು ಬೇರೆ, ಅದರ ಚರ್ಚೆ ಬೇರೆ.
ಹೌದು
ನಾನು ಪಾಳೆಕಾರ ಪದ್ಧತಿನೇ ಸರಿ, ನಾನು ಸಾವಯವನೇ ಕೃಷಿ ಸನೇ ಸರಿ, ಅಥವಾ ಇದನ್ನೇ ಏನು ಕೆಮಿಕಲ್ಸ್ ಉಪಯೋಗದೇ ಸರಿ, ಅದು ಯಾವುದನ್ನು ಪರನೂ ಇಲ್ಲ ವಿರೋಧನೂ ಅಲ್ಲ. ಅದನ್ನು ನಾವೇ ಅರ್ಥ ಮಾಡ್ಕೋಬೇಕು. ಯಾವುದನ್ನು ಮಾ ಉಪ ಹೆಚ್ಚಿಗೆ ಉಪಯೋಗಿಸಿದಾಗ ಯಾವುದು, ಈಗ ಅಮೃತನೂ ಕೆಲವೊಂದು ಸಲ ಜಾಸ್ತಿ ಆದಾಗ ವಿಷವಾಗುತ್ತಂತೆ.
ಹೌದು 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 ಸರ್, ಸತ್ಯ
ಹಾಗಿದ್ದಾಗ ನಾವು ಬಳಸ್ತಕ್ಕಂಥದ್ದು ಸ್ವಲ್ಪ ಸಮಯೋಚಿತವಾಗಿ, ಸ್ವಲ್ಪ ನಮ್ಮ ಬುದ್ಧಿಶಕ್ತಿಗೂ ಒಂಚೂರು ಕೆಲಸ ಕೊಟ್ಟು ನಾವು ಅದನ್ನು ತಿಳು ತಿಳ್ಕೊಂಡು ತಿಳ್ಕೊಂಡು ಅದನ್ನು ಮಾಡ್ತಾ ಹೋದಾಗ ಸ ಭೂಮಿಯನ್ನು ಸಮೃದ್ಧವಾಗಿ ಇಟ್ಕೊಂಡ್ರೆ ನಿಮ್ಮ ಬೆಳೆನೂ ಸಮೃದ್ಧವಾಗಿರುತ್ತೆ, ನಿಮಗೆ ಬರೋ ಆದಾಯನೂ ನಮಗೆ ಸಮೃದ್ಧವಾಗುತ್ತೆ.
ಸರಿ.